ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಮತ್ತು ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಕೆಲವೊಂದು ಮನೆಗಳಲ್ಲಿ ದಾಂಪತ್ಯ ಕಲಹ ತಾರಕಕ್ಕೇರ್ತಾ ಇರ್ತದೆ. ಆ ಮನೆಯಲ್ಲಿ ಸ್ತ್ರೀಯರು ಯಾರ ಮಾತನ್ನು ಕೇಳೋದಿಲ್ಲ, ತನ್ನ ಮನಸ್ಸಿನ ಇಚ್ಛೆಯಂತೆ ನಡ್ಕೊತಾರೆ. ಇದಕ್ಕೆ ಕಾರಣಗಳೇನು ಅಂತಕ್ಕಂಥದ್ದಾಗಿ ನಾವು ನೋಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಮನೆಯಲ್ಲಿ ಅಂತಹ ಸಮಸ್ಯೆಗಳು ಕಂಡುಬರ್ತಕ್ಕಂಥ ಒಂದು ಮನೆಯಲ್ಲಿ ಸಾಮಾನ್ಯವಾಗಿ ಆಗ್ನೇಯ ದಿಕ್ಕು ಲೋಪದೋಷದಿಂದ ಕೂಡಿದ್ದರೆ, ಆಗ್ನೇಯ ದಿಕ್ಕಲ್ಲಿ ಒಂದು ಬಾತ್ರೂಮ್ ಆಗಿರ್ಬೋದು ಅಥವಾ ಲೆಟ್ರಿನ್ ರೂಮ್ ಆಗಿರ್ಬೋದು, ಅಥವಾ ಆ ಆಗ್ನೇಯ ದಿಕ್ಕಲ್ಲಿರ್ತಕ್ಕಂಥ ವಾಶ್ ಬೇಸಿನ್ ಆಗ್ನೇಯ ದಿಕ್ಕಲ್ಲೇ ಮಾಡಿದರೆ, ಅಥವಾ ಆಗ್ನೇಯ ದಿಕ್ಕಿನ ಅಡಿಗೆ ಮನೆಯ ಬಾಗಿಲನ್ನು ನೀಚ ಸ್ಥಾನದಲ್ಲಿ ಮಾಡಿದಂಥ ಒಂದು ಸಂದರ್ಭದಲ್ಲಿ, ಅಥವಾ ನೈಋತ್ಯ ಭಾಗದಲ್ಲಿ ಆ ಅಡಿಗೆ ಮನೆಯಲ್ಲಿ ಏನಿದೆ ಆ ಭಾರ ಇಲ್ಲದಲೇ ಇದ್ದಂಥ ಒಂದು ಸಂದರ್ಭದಲ್ಲಿ, ಈಶಾನ್ಯ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಸ್ಟೋರ್ ರೂಮ್ ಮಾಡಿಕೊಂಡಾಗ, ಅಂದರೆ ಅಡುಗೆ ಮನೆಗೆ ಸಂಬಂಧಿಸಿದಂಥ ವಸ್ತುಗಳನ್ನು ಅಕ್ಕಿ ಆಗಿರ್ಬೋದು ಅಥವಾ ದವಸ ಧಾನ್ಯ ಬೇಳೆ ಕಾಳುಗಳನ್ನು ಆಗಿರ್ಬೋದು, ಅಥವಾ ನೀವು ಮನೆಗೆ ಬಳಕೆ ಮಾಡ್ತಕ್ಕಂಥ ವಸ್ತುಗಳನ್ನು ಉತ್ತರ ಈಶಾನ್ಯದಲ್ಲಿಟ್ಟಾಗ ಅಥವಾ ಪೂರ್ವ ಈಶಾನ್ಯದಲ್ಲಿಟ್ಟು ಭಾರವನ್ನು ಮಾಡಿಕೊಂಡಾಗಲೂ ಸಹ ಆ ಮನೆಯಲ್ಲಿ ಕಲಹಗಳು ಜಾಸ್ತಿ ಆಗ್ತದೆ. ಆ ಮನೆಯಲ್ಲಿ ಅಲ್ಲಿ ಮಾಡ್ತಕ್ಕಂಥ ಊಟ ತಿಂಡಿಗಳು ಸಹ ಪೂರ್ಣ ಪ್ರಮಾಣವಾಗಿ ರುಚಿಯಾಗಿ ಇರೋದಿಲ್ಲ. ಈ ಈಶಾನ್ಯ ದಿಕ್ಕಲ್ಲಿ ಭಾರ ಆದಂಥ ಒಂದು ಸಂದರ್ಭದಲ್ಲಿ ಅಲ್ಲಿನ ಆ ಕುಟುಂಬದ ಸ್ತ್ರೀಯರ ಮನಸ್ಸು ವಿಪರೀತವಾದಂಥ ಒತ್ತಡಕ್ಕೆ ಒಳಗಾಗುತ್ತೆ, ಚಂಚಲತೆಯಿಂದ ಕೂಡಿರ್ತದೆ. ಇನ್ನು ಈ ಅಡುಗೆ ಮನೆಯಲ್ಲಿ ಏನು ಮಾಡ್ತಾರೆ ಅಂತಂದರೆ, ನೈಋತ್ಯ ಭಾಗದಲ್ಲಿ ಕೆಲವೊಂದು ಮನೆಗಳಲ್ಲಿ ಬಾತ್ರೂಮು ಟಾಯ್ಲೆಟ್ ರೂಮನ್ನು ಮಾಡಿರ್ತಾರೆ. ಈ ಅಡುಗೆ ಮನೆ ಅಂತಕ್ಕಂಥದ್ದು ಅನ್ನಪೂರ್ಣೇಶ್ವರಿಯ ಸ್ಥಾನ. ಅಲ್ಲಿ ಬಾತ್ರೂಮ್ ಟಾಯ್ಲೆಟನ್ನು ಮಾಡಿಕೊಂಡಾಗ ಅದು ಆ ಕೊಠಡಿಗೆ ಕುಬೇರ ಮೂಲೆ ಅಂತ ನೀವೇನು ಕರಿತೀರಿ, ಆ್ಯಕ್ಚುಲಿ ಅದು ಕುಬೇರ ಮೂಲೆ ಅಲ್ಲ, ನೈಋತ್ಯದ ಮೂಲೆ. ಆ ಭಾಗ ತಗ್ಗಾಗೋದ್ರಿಂದ ಅಲ್ಲಿ ನೆಗೆಟಿವ್ ಎನರ್ಜಿ ಆ ಫ್ಯಾಮಿಲಿಯ ಮೇಲೆ, ಅಂದರೆ ಆ ಕೊಠಡಿಯಲ್ಲಿರ್ತಕ್ಕಂಥ ಸ್ತ್ರೀಯರ ಮೇಲೆ ಪ್ರಭಾವ ಬೀರೋದ್ರಿಂದ ಆ ಮನೆಗೆ ಸ್ತ್ರೀಯರೇ ಅಧಿಕಾರಿಗಳು ಆಗ್ತಾರೆ. ತಾನು ಅಂದ್ಕೊಂಡದ್ದು ನಡಿಬೇಕು ಅಂತಕ್ಕಂಥ ಅಭಿಲಾಷೆಗೆ ಒಳಪಡ್ತಾರೆ. ಮನಸ್ಸು ಕಂಟ್ರೋಲ್ಗೆ ಬರೋದಿಲ್ಲ. ಇನ್ನು ಇದೇ ಸಮಯದಲ್ಲಿ ಅವರ ಜಾತಕದಲ್ಲಿ ಶುಕ್ರಗ್ರಹ ನಿರ್ಬಲನಾಗಿದ್ದರೆ ಅಥವಾ ಪಾಪಗ್ರಹಗಳೊಟ್ಟಿಗೆ ಇದ್ದಾಗ ಆ ಕುಟುಂಬದ ಮೇಲೆ ಆರೋಪಗಳು ಬರ್ತವೆ ಅಥವಾ ಪ್ರೇಮ ಪ್ರಕರಣಕ್ಕೆ ಬಲಿಯಾಗುವ ಸಾಧ್ಯತೆಗಳು ಇರ್ತದೆ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಆ ಮನೆಯ ಹೆಣ್ಣುಮಕ್ಕಳು ಮನೆ ಬಿಟ್ಟು ಹೋಗ್ತಕ್ಕಂಥದ್ದು ಅಥವಾ ತನ್ನ ಸ್ವಇಚ್ಛೆಯಂತೆ ಡಿಸಿಷನ್ನನ್ನು ತೆಗೆದುಕೊತಕ್ಕಂಥ ಸಾಧ್ಯತೆಗಳು ಸಹ ಹೆಚ್ಚಾಗಿ ಇರ್ತದೆ. ಅತಿ ಹೆಚ್ಚಿಗೆ ಗೌರವ ಕೊಡ್ತಕ್ಕಂಥ ಸ್ಥಾನ ಶುಕ್ರನ ಸ್ಥಾನ ಈ ಆಗ್ನೇಯ ದಿಕ್ಕು. ಶುಕ್ರ ಪತ್ನಿಕಾರಕನೂ ಆಗ್ತಾನೆ, ಲಕ್ಷ್ಮೀಕಾರಕನೂ ಆಗ್ತಾನೆ. ಈ ಅಡುಗೆ ಮನೆ ವೈಪರೀತ್ಯ ಆದರೆ ಅಲ್ಲಿ ಪತ್ನಿ ಸುಖವೂ ಕಡಿಮೆ ಆಗ್ತದೆ, ದಾಂಪತ್ಯದಲ್ಲಿ ಮನಸ್ತಾಪಗಳು, ಆರೋಪಗಳು, ಪ್ರತ್ಯಾರೋಪಗಳು ಜಾಸ್ತಿ ಆಗ್ತವೆ. ಆದ್ದರಿಂದ ಅಡುಗೆ ಮನೆಗೆ ಅತಿ ಹೆಚ್ಚಿನ ಮಹತ್ವವನ್ನು ಕೊಡಬೇಕು. ಇಲ್ಲಿ ಫ್ಯಾನ್ ಸಹ ಬಳಕೆ ಮಾಡದೇ ಇರೋದ್ರಿಂದ ಈ ಮನೆಗೆ ದೊಡ್ಡದಾದಂಥ ಕಿಟಕಿಯನ್ನು ಇಟ್ಕೊಂಡು ಆದಷ್ಟು ಅಡುಗೆ ಮನೆಯನ್ನು ವಿಶಾಲವಾಗಿ ಮಾಡ್ಕೊತಕ್ಕಂಥದ್ದು ಒಳ್ಳೆಯದು. ಯಾಕೆಂದರೆ ಅಡುಗೆ ಮನೆಗೆ ಶುದ್ಧವಾದ ಗಾಳಿ ಬೆಳಕು ಬರ್ತಾಯಿದ್ರೆ ನಿಮಗೆ ಆ ತರಕಾರಿ ಕ್ಲೀನ್ ಮಾಡ್ಕೊಂಬೋದಾಗಲಿ ಅಥವಾ ಇನ್ನೊಂದು ಶುದ್ಧ ಮಾಡ್ಕೊಂಬೋದಾಗಲಿ ಎಲ್ಲದಕ್ಕೂ ಅನುಕೂಲ ಆಗ್ತದೆ. ಅಡುಗೆ ಮನೆ ಕತ್ತಲೆ ಆದರೆ, ಕಿಟಕಿಯ ಬೆಳಕು ಸಹ ಕತ್ತಲೆ ಆದರೆ ನಿಮಗೆ ಅನಾರೋಗ್ಯದ ಸಮಸ್ಯೆ ಹಾಗೂ ಮಾನಸಿಕ ಒತ್ತಡ ಜಾಸ್ತಿ ಆಗುತ್ತೆ. ಹಾಗೆ ಇನ್ನೂ ಕೆಲವೊಂದು ಮನೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಮದುವೆನೇ ಆಗೋದಿಲ್ಲ ಅಥವಾ ಮದುವೆಗೆ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳು ಹೆಚ್ಚಾಗಿ ಇರೋದ್ರಿಂದ, ಕಳತ್ರಕಾರಕನಾಗಿರೋ ಶುಕ್ರ ಆಗಿರೋದ್ರಿಂದ ಅಥವಾ ಒಳ್ಳೆ ಕಡೆ ಸಂಬಂಧಗಳು ಸಿಗದೇ ಇರುವ ಸಾಧ್ಯತೆಗಳಿರೋದ್ರಿಂದ ಈ ಅಡಿಗೆ ಮನೆ ಅಥವಾ ಆಗ್ನೇಯ ದಿಕ್ಕಿಗೆ ಸರಿಯಾದಂಥ ಅದಕ್ಕೆ ಸಂಬಂಧಪಟ್ಟಂಥ ಪೂರ್ಣ ಪ್ರಮಾಣವಾದಂಥ ಫಲಾಫಲಗಳನ್ನು ನಿರೀಕ್ಷೆ ಮಾಡಬೇಕಾದಂಥ ಒಂದು ಸಂದರ್ಭದಲ್ಲಿ ಆ ದಿಕ್ಕಿಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ವೀಕ್ಷಕರೇ, ಪ್ರತಿಯೊಂದು ದಿಕ್ಕುಗಳು ಸಹ ತನ್ನದೇ ಆದಂಥ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರ್ತವೆ. ವಾಸ್ತುವಿಗೆ ಸರಿಯಾದ ಮಾರ್ಗದರ್ಶನ ತೆಗೆದುಕೊಂಡು ಅಳವಡಿಕೆ ಮಾಡ್ಕೊಂಬೋದು ನಿಮ್ಮ ಕರ್ತವ್ಯ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.